ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಿ ಸಕ್ಸಸ್ ಸಿಗುತ್ತಲ್ಲ ನಮಗೆ. ಇವಾಗ ವಿದ್ಯಾರ್ಥಿಗಳಿಗೆ ಓದಿ ಪಾಸಾಗಿರ್ತಾರೆ, ಆಮೇಲೆ ಕೆಲಸಕ್ಕೆ ಇಂಟರ್ವ್ಯೂಗಿಂತ ಹೋಗಿ ಸಕ್ಸಸ್ ಸಿಗುತ್ತೆ, ಅಂದರೆ ಕೆಲಸ ಸಿಗುತ್ತೆ ಆವಾಗ. ಆಮೇಲೆ ಮದುವೆ, ಮಕ್ಕಳು ಅವೆಲ್ಲ ಮಾಡ್ಕೊಂಡ ಮೇಲೆ, ಆಮೇಲೆ ಮನೆ ಕಟ್ಟಿದಾಗ, ಈ ಥರ ನಾವು ಏನೋ ಒಂದು ಸಾಧನೆ ಮಾಡೋದು ಅಥವಾ ಬಿಸ್ನೆಸ್ನಲ್ಲಿ ಇತ್ಯಾದಿ ಇತ್ಯಾದಿ ಎಲ್ಲ ಸಾಧನೆಗಳು ಮಾಡಿದಾಗ, ಯಾವುದೋ ಒಂದು ತೀರ್ಥಯಾತ್ರೆಗೆ ಹೋಗಿ ಬಂದ್ರೂ ಎಲ್ಲ ಥರ ಅದು ಒಂದು ಸಾಧನೆ ಮಾಡಿ ಒಂದು ಬಂದಿರ್ತೀವಲ್ಲ, ಯಶಸ್ಸು ಸಿಗುತ್ತೆ, ಸಕ್ಸಸ್ ಸಿಗುತ್ತೆ. ಆ ಸಕ್ಸಸ್ನ ನಾವು ಬೇರೆಯವ್ರ ಹತ್ರ, ಅಂದರೆ ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹತ್ರ, ಅವ್ರ ಹತ್ರ ನಾವು ಸಿಹಿ ಕೊಟ್ಟು, ಸಿಹಿ ಹಂಚಿ ಅಥವಾ ಸಿಹಿ ಪಡೆದು, ಸಿಹಿಯ ವಿನಿಮಯ ಮಾಡಿಕೊಂಡು ನಾವು ಗಳಿಸಿದಂಥ ಒಂದು ಯಶಸ್ಸನ್ನು ನಾವು 10 ಜನಕ್ಕೆ ನಾವು ಅದನ್ನು ಹಂಚ್ಕೋತೀವಿ. ಈ ಸಿಹಿ ಕೊಟ್ಟು ಹಂಚ್ಕೊಳ್ಳೋದು ಅನ್ನೋದು ಇದೆಯಲ್ಲ, ಇದಕ್ಕೆ ಪೌರಾಣಿಕ ಹಿನ್ನೆಲೆ ಏನು ಅಂದರೆ ರಾಮಾಯಣ ಸುಂದರಕಾಂಡದಲ್ಲಿ ಹನುಮಂತ ಲಂಕೆಗೆ ಹಾರಿ ರಾಮ ಕೊಟ್ಟಂಥ ಉಂಗುರನ ಸೀತೆನ ಕಂಡಿಡಿದು ಸೀತೆಗೆ ಕೊಟ್ಟು, ಸೀತೆಯಿಂದ ಚೂಡಮಣಿನ ಎತ್ಕೊಂಡು ಸಕ್ಸಸ್ಫುಲ್ ಆಗಿ ಲಂಕೆನೆಲ್ಲ ಸುಟ್ಟು ಸೀತೆಗೆ ಬರ್ತೀವಮ್ಮ, ಬೇಗ ಬರ್ತೀವಿ ಅಂತ ಅವಳಿಗೆ ಭರವಸೆ ಕೊಟ್ಟು ವಾಪಸ್ಸು ಮಹೇಂದ್ರ ಪರ್ವತಕ್ಕೆ, ಅಂದರೆ ನಮ್ಮ ದೇಶಕ್ಕೆ ವಾಪಸ್ ಬಂದಾಗ ಕಪಿ ಸೈನ್ಯ ಎಲ್ಲ ಫುಲ್ಲು ಕಾತರದಿಂದ ಕಾಯ್ತಾ ಇರ್ತಾರಂತೆ. ಹನುಮಂತ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ. ಅವ್ನು ಬಂದ ತಕ್ಷಣ ಫುಲ್ ಖುಷಿ ಎಲ್ರಿಗೂ. ಸರಿ ಬಂದ, ಇವನಿಗೂ ಖುಷಿ, ಹನುಮಂತನೂ ಶೇರ್ ಮಾಡ್ಕೋತಾನೆ, ಸೀತೆ ತಾಯಿ ಸೀತೆ ಸಿಕ್ಕಿದ್ಲು ಬನ್ನಿ ಹೇಳೋಣ ಅಂದಾಗ ಆ ಕಪಿಗಳೆಲ್ಲ ಇಲ್ಲ ಇಲ್ಲ ಇಲ್ಲ, ಈ ಸಿಕ್ಕಿದ್ದಕ್ಕೆ ಸಂಭ್ರಮ ಪಡಬೇಕಲ್ಲ ನಾವು, ಸೊ ನಮಗೆ ನೀನು ಸ್ವೀಟ್ ಕೊಟ್ಟು ನಮಗೆ ನೀನು ಸ್ವೀಟ್ ಕೊಡು ಅಂತ ನಾವು ಅಂತೀವಲ್ಲ, ಪಾಸ್ ಆಗಿದ್ಯಾ ಸ್ವೀಟ್ ಕೊಡು, ಕೆಲಸ ಸಿಕ್ಕಿದೆ ಸ್ವೀಟ್ ಕೊಡು, ಆ ಥರ ಏನು ನೀನು ಸಾಧನೆ ಮಾಡಿದ್ಯಾ, ಸಕ್ಸಸ್ ಆಗಿದೆ ಸ್ವೀಟ್ ಕೊಡು, ನಿನಗೂ ನೀನು ಸಕ್ಸಸ್ಫುಲ್ ಆಗಿದೆಯಲ್ಲ ಹನುಮಂತ ಸ್ವೀಟ್ ಕೊಡು ಅಂದಾಗ ಅವನು ನಾನೇನು ಕೊಡೋದು, ಬನ್ನಿ ಸುಗ್ರೀವನ ಮಧುವನ ಅಂತ ಒಂದಿದೆ, ಅಲ್ಲಿ ಮಧುವನದಲ್ಲಿ, ಮಧುವನ ಅಂತಂದ್ರೆ ಏನು, ಸಮೃದ್ಧಿಯಾಗಿ ಹೂವುಗಳು, ಕಲರ್ ಕಲರ್ ತರೆಯವಾರಿ ಹೂವುಗಳು, ಅದು ಎಲ್ಲ ಸುಗಂಧಭರಿತವಾದಂಥ ಹೂವು, ಅಲ್ಲಿ ಜೇನಿನ ರಾಶಿನೇ, ಜೇನು ಅಂದರೆ ಜೇನುಗೂಡುಗಳು ರಾಶಿನೇ ಇರುತ್ತೆ. ಸೊ ಬನ್ನಿ ಅಂದ್ಬಿಟ್ಟು ಹೋಗಿ ಮಧುವನಕ್ಕೆ ಹೋಗಿ, ಅದೊಂಥರ it's A ಒಂಥರ ಗಾರ್ಡನ್ ಆಫ್ ಪ್ಯಾರಡೈಸ್ ಅಂತ ಮಧುವನನ. ಬರೀ ಹೂವುಗಳದೊಂದೇ ಇಲ್ಲ, ಫ್ಲೋರಾ ಆ್ಯಂಡ್ ಫಾನಾ, ಹಣ್ಣುಗಳ ಒಂದು ಗಾರ್ಡನ್ ಕೂಡ ಅದು ಯಥೇಚ್ಛವಾಗಿತ್ತು. ಏನು ಜೇನುಗೂಡುಗಳು ಅಲ್ಲಲ್ಲೇ ಸಿಕ್ಕಾಪಟ್ಟೆ ಕಟ್ಕೊಂಡಿದ್ದು, ಪ್ಲೆಷರ್ ಇದು ಅದು ಗಾರ್ಡನ್ ಅದು. ಸೊ ಅಲ್ಲಿ ಹೋಗಿ ಎಲ್ಲರೂ ಧ್ವಂಸ ಎಬ್ಬಿಸ್ಬಿಡ್ತಂತೆ ಕಪಿಗಳು. ಸೊ ಜಾಂಬವಂತ ಎಲ್ಲ ಕಪಿ ಸೈನ್ಯ, ಹನುಮಂತನೂ ಸೇರಿಕೊಂಡು ಅಲ್ಲಿ ಎಲ್ಲ ಹಣ್ಣುಗಳೆಲ್ಲ ಕಿತ್ತು ತಿಂದು ಅಲ್ಲೆಲ್ಲ ಜೇನುಗಳನ್ನೆಲ್ಲ ಚದರಿಸ್ಬಿಟ್ಟು ಜೇನುತುಪ್ಪ ಎಲ್ಲ ಸೌದು ಮಾಡಿ they enjoyed it. ಅಲ್ಲಿ ಆ ಮಧುವನಕ್ಕೆ ಒಬ್ಬ ಪಾಲಕ ಇದ್ದ, ಅಂದರೆ ಗಾರ್ಡನ್ ಕೀಪರು, ದಧಿಮುಖ ಅಂತ. ದಧಿಮುಖಂಗೆ ಅವ್ನು ಕಾಪಾಡ್ಬೇಕಲ್ಲ, ಅವನು ತಡಿಯಕ್ಕೆ ಹೋಗ್ತಾನೆ, ಅವನಿಗೆ ಎರಡು ಒದೆ ಬೀಳುತ್ತೆ. ಆಮೇಲೆ ಅವನ್ನ ಎಳ್ಕೊಂಡು ಬಾರಯ್ಯ ಅಂತ ಅಂದ್ಬಿಟ್ಟು ಅವನಿಗೂ ಸ್ವೀಟ್ ತಿನ್ನಿಸಿ ಅವನು ಸಂಭ್ರಮದಲ್ಲಿ ಪಾಲ್ಗೊಂಡು ಬಿಡ್ತಾನಂತೆ. ಈ ವಿಚಾರ ಕಿಷ್ಕಿಂಧೆನಲ್ಲಿ ಸುಗ್ರೀವನ್ ಜೊತೆ ರಾಮ ಲಕ್ಷ್ಮಣ ಎಲ್ಲ ಅವ್ರು ವೆಯ್ಟ್ ಮಾಡ್ತಾ ಇದ್ರು. ಸೊ ಅವ್ರಿಗೆ ಈ ವಿಚಾರ ತಿಳಿಯುತ್ತೆ, ಹಿಂಗೆ ಧ್ವಂಸ ಮಾಡಿದ್ದಾರೆ, ಹನುಮಂತ ಬಂದಿದ್ದಾನೆ ಅಂತ. ಅವ್ನು ಓಡ್ ಬಂದ ಅವನು ದಧಿಮುಖ, ಯಾಕೆಂದ್ರೆ ಅದನ್ನ ಇನ್ಫಾರ್ಮ್ ಮಾಡಬೇಕಲ್ಲ, ಸ್ವೀಟ್ ಏನೋ ತಿಂದ, ಆದರೆ ರಾಜನಿಗೆ ಹೇಳಬೇಕು ಸುಗ್ರೀವನಿಗೆ, ಅವನು ಭಾಳ ಸ್ಟ್ರಿಕ್ಟ್ ಆಗಿದ್ದ. ಅವ್ನು ಓಡೋಕೆ ಹೇಳ್ದ, ಹೀಗೆಲ್ಲ ಆಗೋಯ್ತು, ನನಗೂ ತಿನ್ನಿಸ್ಬಿಟ್ರು ನೋಡಿ ರಾಜ, ಏನಾಯಿತು ಏನಾಯಿತು. ಆವಾಗ ಸುಗ್ರೀವ ಕೇಳಿ, ಸುಗ್ರೀವನ್ ತಕ್ಷಣ ತಿಳಿತಂತೆ, ಇಲ್ಲ ಹನುಮಂತ ಬಂದಿದ್ದಾನೆ, ಸೊ ಅವನು ಸಕ್ಸಸ್ಫುಲ್ ಆಗಿ, ಯಾಕೆಂದರೆ ಮಧುವನಕ್ಕೆ ನುಗ್ಗಿ ಎಲ್ಲರೂ ದಾಂಧಲೆ ಎಬ್ಬಿಸಿದ್ದಾರೆ, ಎಲ್ಲ ತಿಂದು ಮಜಾ ಮಾಡಿದ್ದಾರೆ ಅಂತಂದರೆ, ಹನುಮಂತ ಹೋದಾಗಿಂದ ಎಲ್ಲರೂ ಊಟ ತಿಂಡಿ ನಿದ್ದೆ ಬಿಟ್ಟು ಪೆದ್ದು ಬಡ್ದೋಗಿದ್ರು. ಇವಾಗ ನೋಡಿದ್ರೆ ದಾಂಧಲೆ ಎಬ್ಬಿಸಿ ಎಲ್ಲ ಲೂಟಿ ಮಾಡಿ ತಿಂತಾ ಇದ್ದಾರೆ ಅಂತಂದರೆ ಹನುಮಂತ ನಿಜವಾಗ್ಲೂ ಸಕ್ಸಸ್ಫುಲ್ಲಾಗಿ ಬಂದಿದ್ದಾನೆ ಅಂತ ರಾಮ ಲಕ್ಷ್ಮಣರನ್ನು ಕರ್ಕೊಂಡು ಸುಗ್ರೀವ ಬರ್ತಾನಂತೆ. ಬಂದು ನೋಡಿದಾಗ ಅವಾಗ ಹನುಮಂತ ರಾಮನಿಗೆ ನಮಸ್ಕಾರ ಮಾಡಿ ತನ್ನೆಲ್ಲ ವೃತ್ತಾಂತನ ಎಲ್ರಿಗೂ ಹೇಳ್ತಾನೆ. ಹೇಳಿ ರಾಮನಿಗೆ ಸೀತಾಮಾತೆದು ಚೂಡಾಮಣಿ ಕೊಡ್ತಾನೆ. ರಾಮ ಅದನ್ನು ನೋಡ್ಬಿಟ್ಟು he will be emotional. ಹನುಮಂತನ ತಪ್ಕೊಂಡು ತುಂಬ ಪ್ರಶಂಸೆ ಮಾಡ್ತಾನಂತೆ. ನೀನು ಕಾಣೋ ನಿಜವಾದ ವೀರ ಶೂರ, ನೀನು ನನ್ನ ಒಡ ಹುಟ್ಟಿದ ಸಹೋದರನಿಗಿಂತ ಹೆಚ್ಚು, ನೀನು ನನಗೆ ಹೆಂಗೆ ಮೂರು ಜನ ನನ್ನ ಸಹೋದರರಿದ್ದಾರೋ ಲಕ್ಷ್ಮಣ, ಭರತ, ಶತ್ರುಘ್ನ, ನೀನು ಒಬ್ಬ ನನ್ನ ಸಹೋದರ, you are also my brother, blood brother ಅನ್ನೋ ಥರ ಅವನನ್ನು ತಬ್ಬಿ ಅವನನ್ನು ಪ್ರಶಂಸೆ ಮಾಡ್ತಾನೆ. ಆಮೇಲೆ ಅವನು ಲಕ್ಷ್ಮಣ ಅವನು ಪ್ರಶಂಸೆ ಮಾಡ್ತಾನೆ, ಸುಗ್ರೀವ, ಜಾಂಬವಂತ ಎಲ್ಲರೂ. ಆಮೇಲೆ ಅವರು ಸಿಹಿ ತಿಂದು ಸಂಭ್ರಮ ಪಟ್ಟರಂತೆ ಅನ್ನೋದು ಆ ಮಧುವನದಲ್ಲಿ ನಡೆದಂಥ ಒಂದು ಘಟನೆ. ಇಲ್ಲಿಂದ ಯಾವ್ದಾದ್ರು ಒಂದು ಕಾರ್ಯ ನಡೆದ್ರೆ ಆ ಕಾರ್ಯದಲ್ಲಿ ಸಕ್ಸಸ್, ಒಂದು ಯಶಸ್ಸು ಪಡೆದಾಗ ಸಿಹಿ ಹಂಚಿಕೊಂಡು ನಾವು ಸಂಭ್ರಮಿಸ್ತೀವಿ ಅನ್ನೋದಕ್ಕೆ ಇದು ನಿದರ್ಶನ ಆಯ್ತಂತೆ ಅಂತ ರಾಮಾಯಣದಲ್ಲಿ ಒಂದು ಹೇಳಿಕೆ ಇದೆ. ಅದನ್ನು ಶ್ರೀ ಸುವಿದ್ಯೇಂದ್ರ ತೀರ್ಥರು ಅವರ ರಾಮಾಯಣದ ಪ್ರವಚನದಲ್ಲಿ, ಪ್ರತಿ ರಾಮಾಯಣದ ಪ್ರವಚನದಲ್ಲೂ ಇದನ್ನು ಕೋಟ್ ಮಾಡದೆ ಅವರು ಬಿಡೋದಿಲ್ಲ. ಭಾಳ ಚೆನ್ನಾಗೇ ಇದೆ ಇದು. ಸೊ ಅದಕ್ಕೆ ನಮ್ಮ ಪುರಾಣ ಇತಿಹಾಸ, history and theology, philosophy, spirituality ಇದೆಲ್ಲ ಎಕ್ಸಲೆಂಟ್, ಇದೆಲ್ಲ ವಂಡರ್ಫುಲ್. ಸೊ ಈ ಥರ ವಿಚಾರ.